ಚಿಂತಾಮಣಿಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಫುಡ್ ಮಾಮಾ. ಚಿಂತಾಮಣಿ ನಗರದ ಆರ್ಕೆ ಆಸ್ಪತ್ರೆ ಎದುರು, ಪಾಲಿಟೆಕ್ನಿಕ್ ರಸ್ತೆ, ಕೆಆರ್ ವಿಸ್ತರಣೆ ನೂತನವಾಗಿ ಪ್ರಾರಂಭವಾಗಿರುವ ಫುಡ್ ಮಾಮಾ. ನಮ್ಮಲ್ಲಿ ವಿವಿಧ ರೀತಿಯ ಉತ್ತಮ ಬೆಲೆಯಲ್ಲಿ ಫುಡ್ ಮಾಮಾ pizza, burger, pasta, veg paneer, momos, ಇನ್ನೂ ವಿವಿಧ ಬಗೆಯ ಫುಡ್ ನಮ್ಮಲ್ಲಿ ದೊರೆಯುತ್ತದೆ. Student offer, flat 10% off. ನಮ್ಮಲ್ಲಿ ಅತ್ಯುತ್ತಮ ತ್ವರಿತ ಆಹಾರವನ್ನು ಅನುಭವಿಸಲು ಚಿಂತಾಮಣಿಯಲ್ಲಿರುವ ನಮ್ಮ ಅಂಗಡಿಗೆ ಭೇಟಿ ನೀಡಿ. ನಿಮ್ಮ ಮೆಚ್ಚಿನ ತ್ವರಿತ ಆಹಾರವನ್ನು ಹಂಬಲಿಸ್ತೀರಾ? ಪಿಜ್ಜಾಗಳು, ಬರ್ಗರ್ಗಳು, ಪಾಸ್ತಾ, ನ್ಯೂಡಲ್ಸ್, ಬಬಲ್ ಪಾನೀಯಗಳು. ಪಿಜ್ಜಾಗಳು, ಬರ್ಗರ್ಗಳು, ಪಾಸ್ತಾ, ನ್ಯೂಡಲ್ಸ್, ಬಬಲ್ ಪಾನೀಯಗಳು, ಕೋಲ್ಡ್ ಕಾಫಿ, ಮಿಲ್ಕ್ ಶೇಕ್ಸ್ಗಳು, ಮೋಮೋಸ್, ಸ್ಯಾಂಡ್ವಿಚ್ಗಳು, ಮ್ಯಾಗಿ ಮತ್ತು ಹೆಚ್ಚಿನವುಗಳೊಂದಿಗೆ ಫುಡ್ ಮಾಮಾ ಚಿಂತಾಮಣಿಯಲ್ಲಿ ರುಚಿಕರವಾದ ಹರಡುವಿಕೆಯನ್ನು ಆನಂದಿಸಿ. ಕೇವಲ ಒಂದು ವಾರದವರೆಗೆ ವಿದ್ಯಾರ್ಥಿಗಳು 299ಕ್ಕಿಂತ ಹೆಚ್ಚಿನ ಬಿಲ್ಗಳ ಮೇಲೆ ಫ್ಲಾಟ್ 10% ರಿಯಾಯಿತಿಯನ್ನು ಪಡಿತಾರೆ. ಚೆಕ್ಔಟ್ನಲ್ಲಿ ನಿಮ್ಮ ವಿದ್ಯಾರ್ಥಿ ಐಡಿಯನ್ನು ತೋರಿಸಿ. ನಮ್ಮ ಚಿಂತಾಮಣಿ ಶಾಖೆಯಲ್ಲಿ ಈ ವಿಶೇಷ ಕೊಡುಗೆಯನ್ನು ಕಳೆದುಕೊಳ್ಬೇಡಿ. ಒಮ್ಮೆ ಭೇಟಿ ನೀಡಿ, ನಿಮ್ಮ ನೆಚ್ಚಿನ ಆಹಾರವನ್ನು ಸೇವಿಸಿ ಆನಂದಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8147337452.
ಈ ಫುಡ್ ಮಾಮ ಕೆಫೆ ಓಪನ್ ಆಗಿ ಆಗಸ್ಟ್ 9ನೇ ತಾರೀಕು. ಮತ್ತೆ ಇದು ಇರೋದು ಆರ್ ಕೆ ನರ್ಸಿಂಗ್ ಹೋಮ್ ಮುಂದೆ, ಪಾಲಿಟೆಕ್ನಿಕ್ ರಸ್ತೆ, ಕೆಆರ್ ಎಕ್ಸ್ಟೆನ್ಷನ್. ಇಲ್ಲಿ ನಮ್ಮ ಹತ್ರ ಪಿಜ್ಜಾ ಇಂದ ಹಿಡಿದು ಸ್ಯಾಂಡ್ವಿಚಸ್, ಮೋಮೋಸ್ ಎಲ್ಲ ಪ್ರತಿಯೊಂದು ಇಲ್ಲೇ ತಯಾರಿಸ್ತೀವಿ. ಮತ್ತೆ ಒಂದೇನಂದ್ರೆ, ಇದು ಫ್ರಾಂಚೈಸಿ, ಎಂಟನೇ ಬ್ರಾಂಚ್ ಇಲ್ಲಿರೋದು. ಬ್ಯಾಂಗ್ಳೂರಲ್ಲಿ ಏಳು ಬ್ರಾಂಚ್ ಇದೆ. ಮತ್ತೆ ಇಲ್ಲಿ ಬೋಬಾ, ಕೊರಿಯನ್ ಜ್ಯೂಸಸ್, ಮತ್ತೆ ಅದ್ರ ಜೊತೆ ಮಿಲ್ಕ್ ಶೇಕ್ಸ್, ಮತ್ತೆ ಕಾಂಬೋಸ್ ಇದೆ, ರಾಸ್ಬೆರೀಸ್ ಮೊಜಿಟೋಸ್ ಇದೆ, ಅಂಡ್ ಬರ್ಗರ್ಸ್, ನಾಚೋಸ್, ಎಲ್ಲ ತರಹದ ಪದಾರ್ಥಗಳು, ಲೈಕ್ ಫಾಸ್ಟ್ ಫುಡ್ ಐಟಮ್ಸ್ ಎಲ್ಲ ಸಿಗುತ್ತೆ.